ನಮಸ್ಕಾರ, ಶುಭೋದಿನ ಎಲ್ಲರಿಗೂ. ಬುದ್ಧಿ, ಬಲ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾದ ಆಂಜನೇಯ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರದ ಪರಿಚಯವನ್ನು ಇವತ್ತು ನಾನು ನಿಮಗೆ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ಇರೋದು ಮುಳಬಾಗಿಲಿನಲ್ಲಿ. ಇದು ಅರ್ಜುನ ಪ್ರತಿಷ್ಠಾಪಿತ ಆಂಜನೇಯ ಅಂತ ಪ್ರತೀತಿ ಇದೆ. ತಿರುಪತಿಗೆ ಹೋಗುವ ದಾರಿ ಮಧ್ಯೆ ಬರುವ ಈ ಹನುಮಂತನ ದರ್ಶನ ಮಾಡಿ ಹೋದರೆ ಯಾವುದೇ ವಿಘ್ನಗಳಿಲ್ಲದೆ ತಿರುಪತಿ ತಿಮ್ಮಪ್ಪನ ದರ್ಶನವಾಗುವುದೆಂದು ಹೇಳ್ತಾರೆ. ಹಿಂದೆಲ್ಲ ಕಾಲು ನಡಿಗೆಯಲ್ಲಿ ಹೋಗ್ತಿದ್ದಾಗ ದಾರಿ ಮಧ್ಯೆ ಕಾಡು ಪ್ರಾಣಿಗಳ ಹಾವಳಿಯಿಂದ ತಪ್ಪಿಸಿಕೊಳ್ಳಲು ಈ ಆಂಜನೇಯನ ಆಶೀರ್ವಾದ ತಗೊಂಡು ತಿರುಪತಿಗೆ ಸಾಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ರಂತೆ. ಇಲ್ಲಿ ನೆಲೆಸಿರುವ ಆಂಜನೇಯನಿಗೆ ಕೇದಿಗೆ ಪುಷ್ಪದಿಂದ ಪೂಜೆ ಸಲ್ಲಿಸಲಾಗುತ್ತದೆ. ಈ ದೇವಸ್ಥಾನದ ಇತಿಹಾಸ ನೋಡುವುದಾದರೆ, ದ್ವಾಪರ ಯುಗದಲ್ಲಿ ಭೀಮಸೇನನು ದ್ರೌಪದಿಗೆ ಸೌಗಂಧಿಕ ಹೂವು ತರಲು ಹೋಗುವಾಗ ಆಂಜನೇಯನನ್ನು ಭೇಟಿಯಾಗುತ್ತಾನೆ. ಆಂಜನೇಯನ ಶಕ್ತಿ ತಿಳಿದ ಭೀಮಸೇನನು ಮಹಾಭಾರತ ಯುದ್ಧದಲ್ಲಿ, ಅಂದರೆ ಕುರುಕ್ಷೇತ್ರ ಯುದ್ಧದಲ್ಲಿ ತಮಗೆ ಸಹಾಯ ಮಾಡಬೇಕೆಂದು ಹನುಮಂತನಲ್ಲಿ ಕೇಳಿಕೊಳ್ಳುತ್ತಾನೆ. ಅದರಂತೆ ಹನುಮಂತನು ಯುದ್ಧದಲ್ಲಿ ಅರ್ಜುನನ ರಥದ ಬಾವುಟದಲ್ಲಿ ನೆಲೆಸುತ್ತಾನೆ. ಕುರುಕ್ಷೇತ್ರ ಯುದ್ಧ ಕೂಡ ಗೆಲ್ಲಲು ಸಹಾಯ ಮಾಡುತ್ತಾನೆ. ಯುದ್ಧ ಮುಗಿದ ನಂತರ ಅರ್ಜುನನು ರಥದ ಮೇಲಿರುವ ಬಾವುಟ ತೆಗೆದ ಕೂಡಲೇ ರಥಕ್ಕೆ ಬೆಂಕಿ ಹತ್ತಿ ಸುಟ್ಟು ಕರಕಲಾಗುತ್ತದೆ. ಆಗ ಕೃಷ್ಣನು ಅರ್ಜುನನಿಗೆ ಆಂಜನೇಯನು ಮಾಡಿದ ಸಹಾಯವನ್ನು ತಿಳಿಸಿಕೊಡುತ್ತಾನೆ. ಅರ್ಜುನನು ಹನುಮಂತನ ಸಹಾಯದ ಪ್ರತೀಕವಾಗಿ ಈ ಮೂರ್ತಿಯನ್ನು ಸ್ಥಾಪಿಸಿದನೆಂದು ಪ್ರತೀತಿ ಹೊಂದಿದೆ. ನಮ್ಮ ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗುವಾಗ ಮೊದಲನೇ ಪುರದ್ವಾರ ಆದ್ದರಿಂದ ಈ ಪ್ರದೇಶಕ್ಕೆ ಮೂಡಲ ಬಾಗಿಲು ಎಂದು ಹೆಸರು ಬಂದಿತು. ಕ್ರಮೇಣ ಇದು ಮುಳಬಾಗಿಲು ಎಂದು ಕರೆಯಲು ಶುರು ಮಾಡಿದರು. ಈ ದೇವಸ್ಥಾನದಲ್ಲಿ ನೀವು ಗೋವಿಂದರಾಜ ಮತ್ತು ವೆಂಕಟೇಶ್ವರವರ ಮೂರ್ತಿಗಳನ್ನು ನೋಡಬಹುದು. ಈ ಮೂರ್ತಿಗಳನ್ನು ಭೃಗು ಮಹರ್ಷಿಗಳು ಸ್ಥಾಪಿಸಿದ್ದಾರೆ. ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿದ ಪುರಾತನ ದೇಗುಲವಿದು. ತದನಂತರ ನಮ್ಮ ವಿಜಯನಗರದ ಅರಸರು ಕೂಡ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುತ್ತಾ ಬಂದಿದ್ದಾರಂತೆ. ಈ ದೇವಸ್ಥಾನವಿರುವುದು ಕೋಲಾರ ಜಿಲ್ಲೆ ಮುಳಬಾಗಿಲಿನಲ್ಲಿ. ಬೆಂಗಳೂರಿನಿಂದ ತಿರುಪತಿಗೆ ಹೋಗುವ ದಾ ಮಾರ್ಗ ಮಧ್ಯದಲ್ಲಿ ಈ ದೇವಸ್ಥಾನ ಬರುತ್ತದೆ. ಐದು ಸಾವಿರ ವರ್ಷಗಳ ಹಿಂದೆ ಅರ್ಜುನ ಸ್ಥಾಪಿತ ಈ ಆಂಜನೇಯ ದರ್ಶನವನ್ನು ನೀವು ಕೂಡ ಒಮ್ಮೆ ಮಾಡಿ ಪುನೀತರಾಗಿ. ಇದಾಗಿತ್ತು ನನ್ನ ಇಂದಿನ ಮುಳಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಇತಿಹಾಸ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಮತ್ತೊಂದು ದೇವಸ್ಥಾನದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.